ರೈತರ ಪಂಪ್ಸೆಟ್ಗಳಿಗೆ ಪಿಎಂ ಕುಸುಮ ಬಿ ಯೋಜನೆಯಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಾಗಿ 80%, ಉಳಿದ 20% ಹಣ ರೈತರು ಕಟ್ಟಬೇಕೆಂದು ನಿಗದಿಗೊಳಿಸಲಾಗಿದ್ದು, ಇಷ್ಟು ಕಟ್ಟಿದರೂ 7.5 ಹೆಚ್ಪಿ ವಿದ್ಯುತ್ ಸಿಗಲಿದ್ದು, 10 ಹೆಚ್ಪಿ ವಿದ್ಯುತ್ ಬೇಕಾದರೆ 1 ಲಕ್ಷ ರೂಪಾಯಿಗಳು ಹೆಚ್ಚಾಗಿ ಕಟ್ಟಬೇಕೆಂದು ತಿಳಿಸಿದ್ದಾರೆ. ಇದರಿಂದ ಬಯಲುಸೀಮೆ ಭಾಗದ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ 1000 ಅಡಿಯಿಂದ ಹಿಡಿದು 1500 ಅಡಿಯವರೆಗೂ ಬೋರ್ ಕೊರೆದಿರುವುದರಿಂದ 10-20 ಹೆಚ್ಪಿ ವಿದ್ಯುತ್ ಅವಶ್ಯಕತೆ ಇದೆ. ಹಾಗಾಗಿ ಇಂತಿಷ್ಟೇ ಹೆಚ್ಪಿ ಎಂದು ನಿಗದಿಗೊಳಿಸುವುದು ಬೇಡ, ರೈತರು ಬಳಸುವ ಅಷ್ಟು ಹೆಚ್ಪಿ ವಿದ್ಯುತ್ ಒಂದೇ ದಾರದಲ್ಲಿ ನೀಡಬೇಕೆಂದು ಒತ್ತಾಯಿಸಿ ಇಂದು ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ಕಚೇರಿ ಮುಂದೆ ಕೊಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿ ನೆಲಮಾಕಲಹಳ್ಳಿ ಗೋಪಾಲ್, ನಮಗೆ 10 ಹೆಚ್ಪಿ ಮೇಲೆ ವಿದ್ಯುತ್ ಬೇಕೆಂದರೆ 1 ಲಕ್ಷ ಹೆಚ್ಚಾಗಿ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಅಷ್ಟು ಹಣ ಕೊಟ್ಟು ಸಂಪರ್ಕ ಪಡೆದ್ರೂ 100 ಮೀಟರ್ ಪೈಪ್ ಮತ್ತು ಕೇಬಲ್ ಕೊಡುತ್ತಾರೆ. ಅದನ್ನು ಬೆಸ್ಕಾಂ ಅಧಿಕಾರಿಗಳು ಕೊಡದೆ ಏಜೆನ್ಸಿಗಳಿಗೆ ನೀಡಿದ್ದಾರೆ. ಆದ್ದರಿಂದ ಈ ವ್ಯವಸ್ಥೆ ಕೈಬಿಟ್ಟು ಬೆಸ್ಕಾಂ ಅಧಿಕಾರಿಗಳೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ 25 ಎಚ್ಪಿವರೆಗೆ ವಿದ್ಯುತ್ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ರೈತರು ಹಾಜರಿದ್ದರು.
ಚಿಕ್ಕಬಳ್ಳಾಪುರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಇವತ್ತು ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರ ಅಕ್ರಮ ಬೋರ್ವೆಲ್ಗಳಿಗೆ ಸಕ್ರಮವಾಗಿ ವಿದ್ಯುತ್ ಪೂರೈಕೆ ಮಾಡ್ತೀವಿ ಅಂತೇಳಿ ಸೋಲಾರ್ ಯೋಜನೆಯನ್ನು, ಕುಸುಂಬಿ ಅಂತ ಯೋಜನೆಯನ್ನು ಜಾರಿ ಮಾಡಿದೆ. ಇದರಲ್ಲಿ 3 HPಗಳಿಂದ 10 HPಗಳವರೆಗೂ 80% ಸರ್ಕಾರ ಭರಿಸ್ತದೆ, ಇನ್ನು 20% ರೈತರ ವಂತಿಗೆ ಅಂತೇಳಿ ಅನುಮೋದನೆ ಮಾಡಿ ಲಿಸ್ಟ್ ಜಾರಿ ಮಾಡ್ತು. ಇವತ್ತು ಕೇಂದ್ರ ಸರ್ಕಾರ 30%, ರಾಜ್ಯ ಸರ್ಕಾರ 50% ಕಟ್ತೀವಿ ಅಂತೇಳಿ ಜಾರಿ ಮಾಡಿದೆ. ಇದೇ ಡಿಸೆಂಬರ್ 15ರಿಂದ ಅದನ್ನು ಜಾರಿ ತಂದಿದ್ದಾರೆ. ಇದು ರಾಜ್ಯ ಸರ್ಕಾರ 50% ಕೊಡ್ತಕ್ಕಂಥದ್ದು ಬರೀ 7.5 HP ವರೆಗೂ ಮಾತ್ರ. ಕೇಂದ್ರ ಸರ್ಕಾರ 30% ಪೂರಕವಾಗಿ ಕೊಡ್ತಾ ಇಲ್ಲ, ಅದರಲ್ಲೂ 4% 5% ಕಡಿತ ಮಾಡಿದೆ. ಇದನ್ನು ಸರ್ಕಾರದ ಅನುಮೋದನೆ ಮಾಡಿರ್ತಕ್ಕಂಥವ್ರ ಕಡೆಯಿಂದ ತಪ್ಪಾಗಿದೆಯೋ ಇಲ್ಲ ಇದನ್ನು ಪ್ರಿಂಟು ಮಾಡಿ ಇಲ್ಲಿಗೆ ಚಾಲನೆ ಕೊಟ್ಟಿರ್ತಕ್ಕಂಥವ್ರ ಕಡೆಯಿಂದ ತಪ್ಪಾಗಿದೆಯೋ ಅದು ನಮಗೆ ಅರಿವಿಲ್ಲ. ಆದ್ದರಿಂದ ಇವೆಲ್ಲವನ್ನು ಜಾರಿ ಮಾಡಿರ್ತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಏನು ಜಾರಿ ಮಾಡಿದ್ದೀರಾ, ಸೋಲಾರ್ ಯೋಜನೆಯಿಂದ ನಮಗೇನು ತೊಂದರೆ ಇಲ್ಲ, ನಾವು ಅದರ ವಿರೋಧಿಗಳಲ್ಲ. ಆದರೆ ನಮ್ಮ ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಅವಳಿ ಜಿಲ್ಲೆಗಳಲ್ಲಿ ನೀರಿನ ಅಂತರ 1500ರಿಂದ 2000 ಅಡಿಗಳವರೆಗೂ ಹೋಗಿದ್ದಾವೆ. ಅಂಥದ್ರಲ್ಲಿ ನಮಗೆ 10 HP, 5 HP, 7.5 HP ಮೋಟರ್ಗಳು ಕೆಲಸ ಮಾಡೋದಿಲ್ಲ.
Towdanahalli Ramesh, CTV news, Chikkaballapur.